ಇಲ್ಲೆಲ್ಲರೂ ಹೇಳ್ತಿದ್ರು ಕೊಳವೆ ಬಾವಿ ಕೊರೆದದ್ದು ಮಾತ್ರ, ಅದರಲ್ಲಿ ಏನು ನೀರಿಲ್ಲ, ಆದ ಕಾರಣ ಆ ನೀರಿಲ್ಲದ ಬೋರಲ್ಲಿಂದ ಹೇಗೆ ಅವರು ನೀರೆತ್ತುತ್ತಾರೆ ಅಂತ ಕೇಳ್ತಿದ್ರು.
ಎರಡು ಇಂಚು ನೀರಾದರೂ ಬಂದು ಬೀಳಬೇಕು. ಈಗ ಬೀಳ್ತದೆ ಅರ್ಧ ಇಂಚು ನೀರು ಬೀಳ್ತಾ ಉಂಟು. ಯಾಕಂತ ಹೇಳಿದರೆ ಅರ್ಧ ಇಂಚು ನೀರಲ್ಲಿ ಈ ಟ್ಯಾಂಕನ್ನು ಫುಲ್ ಮಾಡಲಿಕ್ಕೆ ಮೂರು ದಿವಸ ಬೇಕು.
ನಾವು ಟೆಸ್ಟಿಂಗಿಗೆ ಮಾತ್ರ ನೀರನ್ನು ಹಾಕಿ ನೋಡಿರುವಂಥದ್ದು. ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಯಾವುದೇ ಉದ್ಘಾಟನೆ ಕಾರ್ಯಕ್ರಮ ನಡೀಲಿಲ್ಲ.
ನಾನೀಗ ಇರುವಂಥದ್ದು ಮರ್ಕಂಜ ಮತ್ತು ನೆಲ್ಲೂರು ಕೆಮ್ರಾಜೆ ಗ್ರಾಮಗಳ ಬೊಮ್ಮರು ಅನ್ನುವಲ್ಲಿ ನಾವಿದ್ದೇವೆ. ಇಲ್ಲೊಂದು ಟ್ಯಾಂಕ್ ನಿರ್ಮಾಣ ಆಗಿರುವಂಥದ್ದು, ಅದು ಅಸಮರ್ಪಕದಿಂದ ಕೂಡಿದೆ ಅಂತ ಹೇಳುವಂತಹ ಒಂದು ಹಿನ್ನೆಲೆಯಲ್ಲಿ ಮೊನ್ನೆ ನೆಲ್ಲೂರು ಕೆಮ್ರಾಜೆ ಗ್ರಾಮ ಸಭೆಯಲ್ಲಿ ಕೂಡ ಈ ಒಂದು ವಿಚಾರದ ಬಗ್ಗೆ ವಿಷಯಗಳು ಪ್ರಸ್ತಾಪವಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾವು ಇಲ್ಲಿಗೆ ಭೇಟಿ ನೀಡಿದ್ದೆವು. ನಿಮಗೆ ಗಮನಿಸಿರುವಂಥದ್ದು, ನಾವೇನು ಇಲ್ಲಿ ನಿಂತಿದ್ದೇವೆ ಇದರಿಂದ ಆಚೆಗೆ ಮರ್ಕಂಜ ಗ್ರಾಮ ಬರ್ತದೆ ಮತ್ತು ಈಚೆ ನೆಲ್ಲೂರು ಕೆಮ್ರಾಜೆ ಗ್ರಾಮ ಬರುವಂಥದ್ದು. ನೀವು ಗಮನಿಸಿದಿರಿ, ಇದು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಂಗಳೂರು ಇದರ ವತಿಯಿಂದ ನೀರು ಸರಬರಾಜು ಟ್ಯಾಂಕನ್ನು ಅತ್ಯಂತ ವ್ಯವಸ್ಥಿತವಾಗಿ ಇಲ್ಲಿ ನಿರ್ಮ ನಿರ್ಮಿಸಲಾಗಿ ನಿರ್ಮಿಸಲಾಗಿದೆ. ಆದರೆ ಈ ನಿರ್ಮಾಣ ಮಾಡಿರುವಂಥದ್ದು ಇದು ನೆಲ್ಲೂರು ಕೆಮ್ರಾಜೆ ಗ್ರಾಮ ಮತ್ತು ನಿರ್ಮಿಸಿರುವಂಥದ್ದು ಇದು ಮರ್ಕಂಜ ಗ್ರಾಮ. ಸುಮಾರು ಮೂವತ್ತು ಸಾವಿರ ಲೀಟರ್ ಸಾಮರ್ಥ್ಯದ ಈ ಒಂದು ಅತ್ಯಂತ ಸುಸಜ್ಜಿತವಾಗಿ ಕಾಣ್ತಾ ಇರತಕ್ಕಂತಹ ಒಂದು ಟ್ಯಾಂಕನಲ್ಲಿ ನಿರ್ಮ ನಿರ್ಮಿಸಲಾಗಿದೆ. ಆದರೆ ಇದು ಒಂದು ರೀತಿಯ ಅಸಮರ್ಪಕವಾದಂತಹ ಟ್ಯಾಂಕ್ ಅಂತ ಹೇಳುವಂಥದ್ದನ್ನು ಇಲ್ಲಿಯ ಗ್ರಾಮಸ್ಥರು, ಉಭಯ ಗ್ರಾಮಸ್ಥರು ಕೂಡ ಇಲ್ಲಿ ಹೇಳ್ತಿದ್ದಾರೆ. ಯಾಕೆಂತ ಹೇಳಿದರೆ ಈ ಒಂದು ಟ್ಯಾಂಕಿ ಪೂರ್ಣಗೊಂಡು ಇದನ್ನು ಉದ್ಘಾಟನೆ ಮಾಡುವಂತಹ ಸಂದರ್ಭಕ್ಕೂ ಕೂಡ ಬಂದಿದ್ದರು. ಆ ಸಮಯದಲ್ಲಿ ಏನು ಇದು ಪೂರ್ಣಗೊಂಡಿಲ್ಲ ಅಂತ ಹೇಳುವಂತಹ ಒಂದು ಹಿನ್ನೆಲೆಯಲ್ಲಿ ಈ ಭಾಗದವರು ಅದಕ್ಕೆ ತಡೆಯನ್ನು ಉದ್ಘಾಟನೆ ಮಾಡಬಾರ್ದು ಅಂತ ಹೇಳ್ತಕ್ಕಂಥ ಒಂದು ತಡೆಯನ್ನು ಕೂಡ ನೀಡಿದರು. ಯಾಕೆಂತ ಹೇಳುವಂತಿದ್ರೆ ಈ ಟ್ಯಾಂಕಿಗೆ ಏನು ನೀರನ್ನು ಹಾಯಿಸಲಿಕ್ಕೆ ಬೋರ್ವೆಲ್ಲನ್ನು ತೆಗೆದಿದ್ರು. ಆದರೆ ಆ ಬೋರ್ವೆಲ್ಲಿಂದ ಇಲ್ಲಿಗೆ ನೀರು ಸಪ್ಲೈ ಆಗ್ತಾ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಸ್ಥಳೀಯ ಮನೆಯವರಿ ಮನೆಯ ಒಂದು ಬೋರ್ವೆಲ್ನಿಂದ ಇಲ್ಲಿಗೆ ನೀರು ಹಾಯಿಸುವಂತಹ ಒಂದು ಕೆಲಸವನ್ನು ಮಾಡಿದರು. ಆನಂತರ ಉದ್ಘಾಟನೆಯನ್ನು ಮಾಡಲಿಕ್ಕೆ ಮುಂದಾದರು. ಹೀಗಾಗಿ ಈ ಒಂದು ಉದ್ಘಾಟನೆಗೆ ತಡೆಯನ್ನು ಒಡ್ಡಿದ್ರು. ಆದರೆ ಮತ್ತೆ ಈಗ ಮರ್ಕಂಜ ಗ್ರಾಮದಲ್ಲಿ, ಅಂದರೆ ಇದು ಇಲ್ಲಿಂದ ಸುಮಾರು ಮುನ್ನೂರು ನಾನ್ನೂರು ಮೀಟರ್ ದೂರದಲ್ಲಿ ಮತ್ತೆ ಬೋರನ್ನು ತೆಗೆದು ಇಲ್ಲಿಗೆ ನೀರು ಹಾಯಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದರೆ ಆ ನೀರು ಕೂಡ ಇಲ್ಲಿಗೆ ಸರಿಯಾಗಿ ಪೂರೈಕೆ ಆಗ್ತಾ ಇಲ್ಲ ಇಲ್ಲ ಅಂತ ಹೇಳ್ತಕ್ಕಂತಹ ಒಂದು ಆರೋಪಗಳು ಕೇಳಿ ಬರ್ತದೆ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ಈ ಊರಿನ ಹಿರಿಯರು ಕೂಡ ಆಗಿರ್ತಕ್ಕಂತಹ ದಿವಾಕರ ನಾಯಕ್ ಯರ್ಮೇಟಿ ಅವರು ನನ್ನ ಜೊತೆ ಇದ್ದಾರೆ. ಅವರು ಈ ಟ್ಯಾಂಕಿಯ ಅಸಮರ್ಪಕತೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ. ನೆಲ್ಲೂರು ಕೆಮ್ರಾಜೆ ಗ್ರಾಮದ ಮಾಜಿ ಪಂಚಾಯತ್ ಅಧ್ಯಕ್ಷನಾಗಿ ನಾನು ಮಾತಾಡ್ತಿದ್ದೇನೆ. ಈ ಗ್ರಾಮದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಜಲಜೀವನ ಮಿಷನ್ ಯೋಜನೆಯಲ್ಲಿ ಒಂದು ಬೋರ್ವೆಲ್ ಕೊರಿತಾ ಇದ್ದೇವೆ ಅಂತೇಳಿ ನಮಗೆ ಕೊರಿತಾ ಇದ್ದಾರೆ ಅಂತ ಗೊತ್ತಾಯಿತು. ರಾತ್ರೋರಾತ್ರಿ ಕೊರೆದು ಈ ರೀತಿ ಮರ್ಕಂಜದ ಗ್ರಾಮಸ್ಥಕ್ಕೆ ಗ್ರಾಮಸ್ಥರಿಗೆ ಬೇಕಾದ ನೀರನ್ನು ನಮ್ಮ ಗ್ರಾಮದಲ್ಲಿ ಕೊರೆದಾಗ ನಾನು ಈಗಿನ ಪಂಚಾಯತ್ ಅಧ್ಯಕ್ಷರಲ್ಲಿ ಫೋನ್ ಮಾಡಿ ಕೇಳಿದೆ, ಯಾಕೆ ಈ ರೀತಿ ಮಾಡ್ತಾಯಿದ್ದಾರೆ, ನಮ್ಮ ಗ್ರಾಮದಿಂದ ನೀರು ಕೊಡ್ತಿದ್ರಲ್ಲ, ಅದು ಅಲ್ಲದೆ ನಮ್ಮ ಕುಡಿಯೋ ನೀರಿನ ಬಾವಿ ಹತ್ತಿರ ಅದನ್ನು ನೀವು ಕೊರೆದಿದ್ದೀರಿ, ಇದಕ್ಕೆ ನಿಮ್ಮ ಅಬ್ಜೆಕ್ಷನ್ ಹಾಕಿಲ್ಲ ಅಂತ. ಆಗ ಅವರು ಹೇಳಿದರು, ಜ ಇದು ಜಲಜೀವನ ಯೋಜನೆಯಲ್ಲಿ ಆಗುವಂತಹ ನೀರಾವರಿ ಕಾರ್ಯಕ್ರಮ, ಇದಕ್ಕೆ ಯಾರು ತಡೆ ಇಡಬಾರ್ದು, ಯಾಕಂದರೆ ಉಭಯ ಗ್ರಾಮಗಳಿಗೂ ಈ ನೀರಿನ ಸಪ್ಲೈ ಆಗ್ತದೆ, ಆದ ಕಾರಣ ಅಧ್ಯಕ್ಷರೇ ನೀವು ಸುಮ್ಮನೆ ನಿಲ್ಲಿ ಅಂತ ಹೇಳಿದರು. ಆ ಪ್ರಕಾರ ನಾನು ಸುಮ್ಮನೆ ನಿಂತೆ. ಕೆಲವು ದಿವಸದಲ್ಲಿ ಇಲ್ಲೊಂದು ಇದೇ ಈಗ ಜಾಗದಲ್ಲಿ ಟ್ಯಾಂಕ್ ನಿರ್ಮಾಣವಾಯಿತು. ತದನಂತರ ಇಲ್ಲಿ ಹತ್ತಿರದಲ್ಲಿ ಆ ಪಂಪು ಏನು ಬೋರ್ ಕೊರೆದಿದ್ದಾರೋ ಆ ಬೋರಿಗೆ ಬೋ ಪಂಪ್ ಇಳಿಸಲಾಯಿತು. ಹಾಗೆಯೇ ಟಿ ಸಿ ಅಳವಡಿಕೆ ಅಂದರೆ ಟ್ರಾನ್ಸ್ಫಾರ್ಮರ್ ಅಳವಡಿಕೆ ಆಯಿತು, ಕರೆಂಟಿನ ವ್ಯವಸ್ಥೆ ಆಯಿತು. ಆಮೇಲೆ ಪೈಪ್ ಲೈನ್ ಎಲ್ಲವನ್ನೂ ವ್ಯವಸ್ಥೆ ಮಾಡಿ ಮಾಡಲಾಯಿತು. ಆದರೆ ಉದ್ಘಾಟನೆ ಒಂದು ಕಾರ್ಯಕ್ರಮ ಬಂತು ಅಂತ ನನಗೆ ಗೊತ್ತಾಯಿತು. ಆ ಸಮಯದಲ್ಲಿ ಇಲ್ಲಿ ಬಹು ಇಲ್ಲೆಲ್ಲರೂ ಹೇಳ್ತಿದ್ರು ಕೊಳವೆ ಬಾವಿ ಕೊರೆದದ್ದು ಮಾತ್ರ, ಅದರಲ್ಲಿ ಏನು ನೀರಿಲ್ಲ, ಆದ ಕಾರಣ ಆ ನೀರಿಲ್ಲದ ಬೋರಲ್ಲಿಂದ ಹೇಗೆ ಅವರು ನೀರೆತ್ತುತ್ತಾರೆ ಅಂತ ಕೇಳ್ತಿದ್ರು. ಅದೇ ಹಾಗೆ ಉದ್ಘಾಟನೆ ಮಾಡಬೇಕಾಗಿ ಒಂದು ಸಣ್ಣ ಕುಂಟು ಮಾಡಿ ಇಲ್ಲಿ ಹತ್ತಿರ ಸ್ಥಳೀಯ ರಾದ ಒಬ್ಬ ಕೃಷಿಕರಿಂದ ಅವರ ಕೆರೆಯಿಂದ ಇಲ್ಲಿಗೆ ಟ್ಯಾಂಕಿಗೆ ನೀರು ಭರ್ತಿ ಮಾಡಿ ಉದ್ಘಾಟನೆಗೆ ಯತ್ನಿಸಿದರು. ಆದರೆ ಬಹುಶಃ ಆ ಉದ್ಘಾಟನೆ ಬಹುಶಃ ಸಫಲವಾಗಿಲ್ಲ ಅಂತ ನನಗೆ ಕಾಣ್ತಾ ಉಂಟು. ನಾನು ಅವತ್ತು ಬರಲಿಲ್ಲ ಇಲ್ಲಿಗೆ. ಆ ನಂತರ ಇತ್ತೀಚೆಗೆ ಈ ವರ್ಷ ಮೊನ್ನೆ ಮಳೆಗಾಲ ಕಳೆದ ತಕ್ಷಣ ಇಲ್ಲಿ ಅಳವಡಿಸಿದ ಟಿ ಸಿ ಟಿ ಸಿ ಕಂಬಗಳು, ಬೋರ್ವೆಲ್ನ ಪಂಪು, ಬೋರ್ವೆಲ್ನ ಕೊಳವೆ ಪೈಪುಗಳು ಎಲ್ಲವನ್ನು ಎತ್ತಿಕೊಂಡು ಹೋದರು. ಎಲ್ಲಿಗೆ ಹೋದರು ನಮ್ಗೆ ಗೊತ್ತಿಲ್ಲ. ನಾವು ಕೇಳಿದರೆ ಅಧಿಕ ಪ್ರಸಂಗ ಆಗ್ಬೋದು ಅಂತ ನಾನು ಕೇಳಲಿಲ್ಲ. ಈಗ ನನಗೆ ಸುದ್ದಿ ಸಿಕ್ಕಿತು, ಇಲ್ಲಿ ಹತ್ತಿರದ ಇನ್ನೊಂದು ಬೋರ್ವೆಲ್ಗೆ ಅದನ್ನು ಅಳವಡಿಸಿದ ಅಂತ ಈಗ ಗೊತ್ತಾಯಿತು. ಆ ಬೋರಿನಲ್ಲಿಯೂ ನೀರಿಲ್ಲ, ಅಲ್ಲಿಯೂ ನೀರು ಬರ್ತಾ, ಇಲ್ಲಿ ನೀರು ಬರ್ತಿಲ್ಲ, ಕೇವಲ ಒಂದು ಬೆರಳಿನಷ್ಟು ನೀರು ಮಾತ್ರ ಬರ್ತಾ ಉಂಟು. ಇದು ಉಪಯೋಗವಾಗಿಲ್ಲ ಅಂತ ಇಲ್ಲಿ ಸ್ಥಳೀಯರು ಎಲ್ಲರೂ ಕಂಪ್ಲೇಂಟ್ ಮಾಡ್ತಾರೆ. ಆ ಬಗ್ಗೆ ನಾನು ನಿನ್ನೆ ಮೊನ್ನೆ ಗ್ರಾಮ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಈ ಬಗ್ಗೆ ಕೂಲಂಕುಷ ತನಿಖೆ ಆಗಬೇಕು. ಹಾಗೂ ಈ ರೀತಿ ಮಾಡಿದ್ದು ತೊ ಸುಮಾರು ತೊಂಬತ್ತ ಎರಡು ಲಕ್ಷದ ಕಾಮಗಾರಿ ಅಂತ ನನಗೆ ತಿಳಿದು ಬಂತು. ಇದನ್ನು ಕೂಡಲೇ ತನಿಖೆ ಮಾಡಬೇಕು ಅಂತ ನಾನು ಸ್ಥಳೀಯ ಜನಪ್ರತಿನಿಧಿಗಳಿಗಾಗಲಿ ಗ್ರಾಮ ಸಭೆಯಲ್ಲಿ ಒತ್ತಾಯ ಮಾಡಿದ್ದೇನೆ ಹಾಗೂ ಅಧಿಕಾರಿಗಳು ಇದರ ಬಗ್ಗೆ ಪರಿಶೀಲಿಸಬೇಕಂತ ಹೇಳಿ ಹೇಳಿದ್ದೆ.
ಇದ್ರ ಜೊತೆಗೆ ಈ ಬೊಮ್ಮರಿನ ವರ್ತಕರು, ಅದೇ ರೀತಿ ಫ ಈ ಈ ನೀರಿನ ಫಲಾನುಭವಿಗಳು ಕೂಡ ಆಗಿರುವಂತಹ ಆ, ಜಯರಾಮ ದೇಶಕೊಡಿ ಇವರಿದ್ದಾರೆ. ಸರ್, ಏನು ಹೇಳ್ತೀರಿ?
ಇಲ್ಲಿ ಈಗ ನೀರಿನ ವ್ಯವಸ್ಥೆ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರ ಸಾಲಿನಲ್ಲಿ ಮನೆ ಮನೆಗೆ ನೀರು ಜಲ ಜೀವನ ಯೋಜನೆ ಅಂತ ಹೇಳಿದರು. ಆದರೆ ಯಾರ ಮನೆಗೂ ನೀರು ಬರಲಿಲ್ಲ. ಯಾಕಂತ ಹೇಳಿದರೆ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಅವತ್ತು ಇದೇ ಇಲ್ಲಿ ಬಾಲಕೃಷ್ಣ ಬೊಮ್ಮಾರವರಿಂದ ಕೆರೆಯಿಂದ ನೀರು ಹಾಕಿ ಉದ್ಘಾಟನೆ ಮಾಡಲಿಕ್ಕೆ ನೋಡಿದರು. ಆದರೆ ಅದನ್ನು ನಾನು ತಡೆ ಹಿಡಿದೆ. ಯಾಕಂತ ಹೇಳಿದರೆ ಅದು ಸರಿಯಲ್ಲ. ನೀರಿನ ವ್ಯವಸ್ಥೆ ಇದಕ್ಕೆ ಈ ಟ್ಯಾಂಕಿ ನೋಡುವಾಗ ಒಂದು ಎರಡು ಇಂಚು ನೀರಾದರೂ ಬಂದು ಬೀಳಬೇಕು. ಈಗ ಬೀಳ್ತದೆ ಅರ್ಧ ಇಂಚು ನೀರು ಬೀಳ್ತಾ ಉಂಟು. ಯಾಕಂತ ಹೇಳಿದರೆ ಅರ್ಧ ಇಂಚು ನೀರಲ್ಲಿ ಈ ಟ್ಯಾಂಕಿಯನ್ನು ಫುಲ್ ಮಾಡಲಿಕ್ಕೆ ಮೂರು ದಿವಸ ಬೇಕು. ಆವಾಗ ಜಲಜೀವನ ಯೋಜನೆ ಅಂತ ಹೇಳಿದರೆ ಅದನ್ನು ಇವರು ಯಾಕೆ ಹೇಗೆ ಮಾಡಿದರು ಏನು ಮಾಡಿದರು ಗೊತ್ತಿಲ್ಲ. ಆದರೆ ಇದು ಬಿಲ್ಲು ಪಾಸ್ ಮಾಡಲಿಕ್ಕೆ ಇಂಜಿನಿಯರ್ ಮುಖಾಂತರ ಬಿಲ್ಲು ಪಾಸ್ ಮಾಡಲಿಕ್ಕೆ ನೋಡಿದರೆ ಗೊತ್ತಿಲ್ಲ. ಆದರೆ ಮನೆ ಮನೆಗೆ ನೀರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಸಾಲಿ ಬರೆದಿದ್ರು, ಇಪ್ಪತ್ನಾಲ್ಕರಲ್ಲಿ ಬರಬೇಕಿತ್ತು. ಈಗ ಇಪ್ಪತ್ತೈದು ಹೋಗಿ ಇನ್ನು ಇಪ್ಪತ್ತಾರು ವರ್ಷ ಆದರೂ ಅಲ್ಲ, ಮೂವತ್ತು ವರ್ಷ ಆದರೂ ಇದು ಬರುವಂಥದ್ದಲ್ಲ. ಯಾಕೆಂದರೆ ನೀರಿನ ವ್ಯವಸ್ಥೆ ಸರಿಯಾಗಿ ಬೋರಿನ ವ್ಯವಸ್ಥೆ ಇಲ್ಲದಿದ್ದರೆ ಆ ಟ್ಯಾಂಕಿ ನೀರು ತುಂಬಾಗಿಲ್ಲ. ಜಲಜೀವನ ಯೋಜನೆ ಪ್ರಧಾನಮಂತ್ರಿ ಯೋಜನೆ ಮೇಲಿಂದ ಬಂದರು, ಕೇಂದ್ರ ಸರ್ಕಾರದಿಂದ ಬಂದರು, ಇಲ್ಲಿ ಮಾಡುವ ಮಾಡಬೇಕಲ್ಲ. ಇಲ್ಲಿ ಯಾರು ಮಾತಾಡೋದಿಲ್ಲ. ಯಾಕೆ ಅಂತ ಹೇಳಿದರೆ ಇಲ್ಲಿ ರಾಜಕೀಯ ರಾಜಕೀಯ ಗೊಂದಲ. ಯಾಕೆಂದರೆ ನಾನು ಮಾತಾಡಿದರೆ ಆ ನಾನು ಬಿ ಜೆ ಪಿ ಅದೇ, ನಾನು ಕಾಂಗ್ರೆಸ್ ಅದೇ ಅಂತ ಮಾತಾಡುವಂಥ ವಿಷಯ ಇಲ್ಲಿ. ಇಲ್ಲಿ ರಾಜಕೀಯ ವಿಷಯ ಇದ್ದ ಕಾರಣ ಇದು ಈ ನೀರಿನ ವ್ಯವಸ್ಥೆ ಆಗಲಿಲ್ಲ. ಯಾಕೆಂದರೆ ಮಾತಾಡಿದರೆ ಎಲ್ಲ ಗ್ರಾಮಸ್ಥರು ಯಾರು ಸೇರುವುದಿಲ್ಲ, ಯಾರ ಮನೆಗೂ ನೀರಿನ ವ್ಯವಸ್ಥೆ ಇದು ಹೋಗಲೂ ಇಲ್ಲ ಇವತ್ತು ಇವತ್ತಿನವರೆಗೂ. ಇವತ್ತಿನವರೆಗೂ ಹೋದರೂ ಈಗ ಪೈಪ್ ಇಲ್ಲ ಅಂತ ಹೇಳ್ತಾರೆ. ಪೈಪ್ ಉಂಟು ಎಲ್ಲ ಮನೆಗೂ, ಎಲ್ಲ ಪ್ರತಿ ಮನೆಗೂ ಪೈಪಿನ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಇನ್ನು ಇವತ್ತಿನವರೆಗೆ ಒಂದು ಮನೆಗೆ ನೀರು ಈ ಟ್ಯಾಂಕಿಂದ ನೀರು ಹೋಗಲಿಲ್ಲ. ಏನಂತ ಹೇಳಿದರೆ ಮೊನ್ನೆ ಒಂದು ವಾಚ ಇಲ್ಲಿ ಗಾರ್ಡ್ರು ಬಂದರು, ಅವರಿಗೆ ನೀರಿನ ವ್ಯವಸ್ಥೆ ಇಲ್ಲ ಈಗ ಇವತ್ತಿನವರೆಗೂ. ಅವರಿಗೆ ಯಾಕೆಂದರೆ ಮೊನ್ನೆ ನನ್ನ ಹತ್ರ ಕೇಳಿದ್ರು, ನೀರು ಕೊಡ್ತೀರಾ? ನೀರು ನಾವು ಕೊಡಲಿಕ್ಕೆ ಏನು ತೊಂದರೆ ಇಲ್ಲ. ಆದರೆ ಈ ಪಂಚಾಯತಿನ ಮರ್ಕಂಜ ಗ್ರಾಮ ಪಂಚಾಯತಿನ ವ್ಯವಸ್ಥೆಯಲ್ಲಿ ಇಲ್ಲಿ ನೀರು ಟ್ಯಾಂಕಿ ಆದ ಮೇಲೆ ಇವತ್ತಿನವರೆಗೂ ಒಂದು ಮನೆಗೂ ನೀರು ಹೋಗಲಿಲ್ಲ. ಅದನ್ನು ಗ್ರಾಮ ಪಂಚಾಯತಿ ಹಾಗೂ ಎಲ್ಲ ಸದ ಯಾರು ಯಾರು ಇದರ ಮುಖಂಡರಿದ್ದಾರೆ ಎಲ್ಲ ಇದಕ್ಕೆ ನಾವು ಪಕ್ಷ ನೋಡಬಾರ್ದು. ಯಾವ ಪಕ್ಷ ನೋಡಿ ನಾವು ಯಾವುದು ಕಾರ್ಯ ಇಲ್ಲ. ನಮಗೆ ಬೇಕಾದಂಥ ಸೌಕರ್ಯವನ್ನು ನಾವು ನಮ್ಮ ಗ್ರಾಮಗಳಿಗೆ ಬೇಕಾದಂಥ ಸೌಕರ್ಯವನ್ನು ಪಕ್ಷ ಜಾತಿ ಭೇದ ಮರೆತು ಪಕ್ಷವನ್ನು ಬಿಟ್ಟು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ರಾ ಎಲ್ಲ ಎಲ್ಲರೂ ಮಾಡಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ಳುವುದು.
ಬೊಮ್ಮೂರಿನಲ್ಲಿ ಆಗಿರುವಂತಹ ಜಲಜೀವನ್ ಮಿಷನ್ ಅಡಿಯಲ್ಲಿ ಆಗಿರ್ತಕ್ಕಂತಹ ನೀರಿನ ಟ್ಯಾಂಕ್ ಏನಿದೆ ಈ ಬಗ್ಗೆ ಸ್ಪಷ್ಟನೆ ನೀಡಲಿಕ್ಕೆ ಮರ್ಕಂಜ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಗೀತಾ ಹೊಸೊಲಿಕೆ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಈ ಟ್ಯಾಂಕಿಯನ್ನು ಉದ್ಘಾಟನೆ ಆಗಿದೆಯಾ? ಅದರ ಬಗ್ಗೆ ಏನು ವಿವಾದ?
ಬೊಮ್ಮಾರ್ ಎಂಬಲ್ಲಿ ಮಾಡಿರುವಂತಹ ಟ್ಯಾಂಕಿ ಮರ್ಕಂಜ ಗ್ರಾಮದ ಹೌದು. ಆದರೆ ಅದರಲ್ಲಿ ನಾವು ಟೆಸ್ಟಿಂಗಿಗೆ ಮಾತ್ರ ನೀರನ್ನು ಹಾಕಿ ನೋಡಿರುವಂಥದ್ದು ಮತ್ತು ಇತ್ತೀಚೆಗೆ ಒಂದು ವಾರದ ಹಿಂದೆ ಅಷ್ಟೇ ನಾವು ಪಂಪನ್ನು ಕೂಡ ಹಾಕಿರುವಂಥದ್ದು. ಇನ್ನು ಕ ವಿದ್ಯುತ್ ಸಂಪರ್ಕ
ಅದು ನೀವು ಉದ್ಘಾಟನೆಗೆ ಅದು ಮುಕ್ತಾಯಗೊಂಡು ಉದ್ಘಾಟನೆ ಮಾಡಲಿಕ್ಕೆ ನೀವು ಬಂದಿದ್ದೀರಿ ಅಂತ ಹೇಳುವಂಥ ಒಂದು ಮಾತಿತ್ತು.
ಇಲ್ಲ ಇಲ್ಲ, ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಯಾವುದೇ ಉದ್ಘಾಟನೆ ಕಾರ್ಯಕ್ರಮ ನಡೀಲಿಲ್ಲ ಜೆ ಜೆ ಎಮ್ಮಿನದ್ದು.
ಅದಕ್ಕೆ ಈಗ ನೀರಿನ ವ್ಯವಸ್ಥೆ ಯಾವ ಮೂಲದಿಂದ ಆಗ್ತಾ ಇದ್ದೀರಿ?
ಹೊಸ ಬೋರ್ವೆಲ್ ತೆಗೆದಾಗಿದೆ, ಅದಕ್ಕೆ ವಿದ್ಯುತ್ ಸಂಪರ್ಕ ಕೂಡ ಆಗ್ತಾ ಇದೆ ಸದ್ಯದಲ್ಲಿ.
ಈಗ ಅದರಲ್ಲಿ ಕೂಡ ನೀರಿಲ್ಲ, ಅದು ಕೂಡ ಅಸಮರ್ಪಕವಾಗಿದೆ, ಎಲ್ಲ ಮನೆಗಳಿಗೆ ಸರಿಯಾಗಿ ತಲುಪ್ತಾ ಇಲ್ಲ ಅಂತ ಹೇಳುವಂಥ ಒಂದು ಆರೋಪಗಳಿದೆ ಗ್ರಾಮಸ್ಥರಿಂದ.
ಅಂದರೆ ನಾವು ನೀರು ಹಾಕಿ ನೋಡಲಿಲ್ಲ, ಅದರಲ್ಲಿ ಬೋರ್ ತೆಗೆಯುವಾಗ ಎರಡು ಇಂಚು ನೀರಿತ್ತು ಅಂತ ಗೊತ್ತಿತ್ತು ನಮಗೆ. ಗಡಿ ಬರುವುದರಿಂದ ನೆಲ್ಲೂರು ಕೆಮ್ರಾಜೆಯಲ್ಲಿ ಮಾಡಿರುವಂಥದ್ದು, ಅಂದರೆ ರಸ್ತೆ ಪಕ್ಕ ಬೇಡ ಅಂತೇಳಿ ಸ್ವಲ್ಪ ಸೈಡಲ್ಲಿ ಮಾಡಿರುವಂಥದ್ದು.
ಈಗ ಮುಂದಿನ ಪ್ರಕ್ರಿಯೆ ಏನು ಮಾಡ್ತೀರಿ?
ಮುಂದಿನ ಪ್ರಕ್ರಿಯೆ ಅದೇ, ವಿದ್ಯುತ್ ಈಗ ಸರಬರಾಜು ಆದ ಕೂಡಲೇ ನಾವು ನೀರಿನ ವ್ಯವಸ್ಥೆಯನ್ನು ಎಲ್ಲ ಮನೆಗಳಿಗೆ ತಲುಪುವಂತೆ ಮಾಡ್ತೇವೆ. ಅದು ಮರ್ಕಂಜ ಗ್ರಾಮಕ್ಕೆ ಉಪಯೋಗ ಇರುವಂಥದ್ದು.
ನಮ್ಮೊಂದಿಗೆ ಬೊಮ್ಮಾರು ಮೂವರ ದೇವಸ್ಥಾನದ ಅಧ್ಯಕ್ಷರಾಗಿರುವಂತಹ ದಿನೇಶ್ ಬೊಮ್ಮಾರು ಇವರು ಇದೆ ನಮ್ಮ ಜೊತೆ ಇದ್ದಾರೆ.
ಮೊದಲು ನೆಲ್ಲೂರು ಕೆಮ್ರಾಜೆಯಲ್ಲಿ ಬೋರ್ ಪಂಪನ್ನು ಅಳವಡಿಸಿದರು. ಅದರಲ್ಲಿ ನೀರಿಲ್ಲ ಅಂತೇಳಿ ಮತ್ತೆ ಮರ್ಕಂಜ ಗ್ರಾಮದಲ್ಲಿ ಬೋರನ್ನು ಅಳವಡಿಸಿದ್ದಾರೆ. ಅದರಲ್ಲಿ ನೀರು ಎಷ್ಟು ಉಂಟು ಅಂತ ನಮಗೇನು ಗೊತ್ತಿಲ್ಲ ನಿಖರವಾಗಿ. ಆದರೆ ಇಲ್ಲಿನ ಟಿ ಸಿಯನ್ನು ತಗೊಂಡೋಗಿ ಈಗ ಅಲ್ಲಿ ಹಾಕಿ ಅಲ್ಲಿ ಅದನ್ನು ಕರೆಂಟೆಲ್ಲ ಇದು ಮಾಡಿ ಇಲ್ಲಿಗೆ ಒಮ್ಮೆ ನೀರು ಟೆಸ್ಟ್ ಮಾಡಿದ್ದಾರೆ. ಅದರ ಮೇಲೆ ಸಂಪರ್ಕಗಳೆಲ್ಲ ಕಡಿತಗೊಂಡಿದೆ ಈಗೆಲ್ಲ ಎಲ್ಲ ಮನೆ ಮನೆಗೆಲ್ಲ ಅದನ್ನು ಸರಿ ಮಾಡಬೇಕಷ್ಟೇ. ಅದೇ ಉದ್ಘಾಟನೆ ಆದ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಈ ಒಂದು ಟ್ಯಾಂಕಿ ಇನ್ನೂ ಕೂಡ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಲಿಲ್ಲ. ಇದು ಸಂಪೂರ್ಣಗೊಂಡ ನಂತರ ಹ್ಯಾಂಡ್ ಓವರ್ ಮಾಡಿಕೊಂಡು ಇದನ್ನು ಉದ್ಘಾಟನಾ ಕಾರ್ಯಕ್ರಮ ಮಾಡುವಂಥ ಮಾಡುವಂಥದ್ದು ಎನ್ನುವಂಥದ್ದು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಆಗಿರುವಂತಹ ಗೀತಾ ಹೊಸಲಿಕೆ ಅವರು ಕೂಡ ನಮ್ಮ ಜೊತೆ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಒಟ್ಟಾಗಿ ನೆಲ್ಲು ಮರ್ಕಂಜ ನೆಲ್ಲೂರು ಕೆಮ್ರಾಜೆ ಗ್ರಾಮದಲ್ಲಿ ಆಗಿರುವಂತಹ ಟ್ಯಾಂಕಿ ಆದರೂ ಕೂಡ ಮರ್ಕಂಜ ಮತ್ತು ನೆಲ್ಲೂರು ಕೆಮ್ರಾಜೆ ಉಭಯ ಗ್ರಾಮಸ್ಥರಿಗೂ ಕೂಡ ನೀರಿನ ಸಂಪರ್ಕ ಲಭಿಸುವಂತಾಗಲಿ ಅನ್ನುವಂಥದ್ದು ನಮ್ಮದು ಕೂಡ ಹಾರೈಕೆ. ಕ್ಯಾಮರಾಮನ್ ಅನಿಲ್ ಸಂಪ ಜೊತೆ ದಯಾನಂದ ಕೊರ್ತೋಡಿ, Suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.